ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಸರ್ಕಾರಿ ನೌಕರರಿಗೆ ಖಂಡಿತವಾಗಿಯೂ ಇದೊಂದು ಆಘಾತಕಾರಿ ವಿಚಾರ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ 8ನೇ ವೇತನ ಆಯೋಗ ಜಾರಿ ಆಗಲ್ಲ. ಈಗ ಮುಂಚೆ ಯಾವ ರೀತಿ 10 ವರ್ಷಗಳಿಗೊಮ್ಮೆ ಜಾರಿ ಆಗ್ತಿತ್ತು ಆ ರೀತಿ ಜಾರಿ ಆಗಲ್ಲ. ವೇತನ ಹೆಚ್ಚಳವನ್ನು ಯಾವುದೋ ಒಂದು ನಿಯಮದ ಅಡಿಯಲ್ಲಿ ಮಾಡಲಾಗುತ್ತೆ ಅಂತ ಈಗ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಏನಪ್ಪ ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ಆ ಮಾಹಿತಿನ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಬಾರಿ ಸರ್ಕಾರ ಬೇರೆದೇ ವಿಧಾನವನ್ನು ಅನುಸರಿಸುವ ನಿಟ್ಟಿನಲ್ಲಿ ಯೋಚಿಸಲಾಗ್ತಾ ಇದೆ. ಸೊ ಯಾವ ನಿಯಮ ಅದು, ಯಾವ ರೀತಿ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಬನ್ನಿ ಸ್ನೇಹಿತರೆ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಮಾಹಿತಿ ಏನಿದೆ ಅಂತ ಈಗ ತಿಳ್ಕೊಳ್ಳೋಣ. ನೋಡಿ, ಸರ್ಕಾರಿ ನೌಕರರ ಬಗ್ಗೆ ನೋಡಿ, ಇದುವರೆಗೆ 8ನೇ ವೇತನ ಆಯೋಗ ರಚನೆ ಬಗ್ಗೆ ಸರ್ಕಾರದಿಂದ ಯಾವುದೇ ಮಾಹಿತಿ ಬಂದಿಲ್ಲ. ಸಾಮಾನ್ಯವಾಗಿ 10 ವರ್ಷಗಳ ಒಮ್ಮೆ ಈ ಹೊಸ ಆಯೋಗವನ್ನು ರಚನೆ ಮಾಡಲಾಗ್ತಾ ಇತ್ತು. ಸೊ ಈಗ ಸರ್ಕಾರ ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನು ಹೊರಬಿಟ್ಟಿಲ್ಲ. ಯಾಕೆ ಅಂತ ಈಗ ಮಾಹಿತಿ ಮೂಲಗಳ ಪ್ರಕಾರ ಒಂದು ತಿಳಿಯೋದಾದರೆ, ಈಗ ಸರ್ಕಾರ ಹೊಸದೊಂದು ವಿಧಾನವನ್ನು ಅನುಸರಿಸಿ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥದ್ದು. ಅದಕ್ಕಾಗಿ ಇದುವರೆಗೂ ಕೂಡ ಅಧಿಕೃತವಾಗಿ 8ನೇ ವೇತನ ಆಯೋಗದ ಜಾರಿಯ ಬಗ್ಗೆ ಈಗ ಯಾವುದೇ ಮಾಹಿತಿಯನ್ನು ಸರ್ಕಾರ ನೀಡಿಲ್ಲ. ಹಳೆಯ ವಿಧಾನಗಳನ್ನು ಅನುಸರಿಸಿ ಇವರು ಈಗ 8ನೇ ವೇತನ ಆಯೋಗವನ್ನು ಜಾರಿ ಮಾಡೋ ಹಾಗಿದ್ದಿದ್ರೆ ನೋಡಿ, ಆ ಟ್ರೆಂಡ್ ಹಂಗೆ ಮುಂದುವರೆದಿದ್ದರೆ ಇಷ್ಟೊತ್ತಿಗೆಲ್ಲ ಘೋಷಣೆ ಆಗಬೇಕಿತ್ತು. ಆದರೆ ಈ ಬಾರಿ ಸರ್ಕಾರ ಬೇರೆದೇ ವಿಧಾನವನ್ನು ಅನುಸರಿಸುವ ನಿಟ್ಟಿನಲ್ಲಿ ಯೋಚಿಸಲಾಗ್ತಾ ಇದೆ ಅಂತ ಈಗ ಮೂಲಗಳ ಪ್ರಕಾರ ಮಾಹಿತಿ ಬಂದಿರತಕ್ಕಂಥದ್ದು. ಕೆಲವು ಹಿರಿಯ ಅಧಿಕಾರಿಗಳು ಹೊಸ ವೇತನ ಆಯೋಗವನ್ನು ರಚಿಸುವ ಬದಲು ವೇತನ ಹೆಚ್ಚಳಕ್ಕೆ ನೋಡಿ ಹೊಸ ವಿಧಾನವನ್ನು ಕಂಡುಕೊಳ್ಳಲಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಅಂದರೆ ನೋಡಿ, ಅವರ ಕಾರ್ಯಕ್ಷಮತೆಯ ಆಧಾರದ ಮೇಲೆ ನೌಕರರ ವೇತನವನ್ನು ಹೆಚ್ಚಳ ಮಾಡಲಾಗುತ್ತೆ ಅಂತ ಈಗ ಹೇಳ್ತಾ ಇರ್ತಕ್ಕಂಥದ್ದು. ಹೌದಾ, ಅವರ ಕಾರ್ಯಕ್ಷಮತೆ ನೋಡಿ ಯಾವ ರೀತಿ ಇರುತ್ತೆ, ಸೊ ಅದರಂತೆ ಈಗ ವೇತನವನ್ನು ಹೆಚ್ಚಳ ಮಾಡಿ 8ನೇ ವೇತನ ಆಯೋಗದ ಬದಲು ಈ ರೀತಿ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತ ಸರ್ಕಾರ ಈಗ ಯೋಜನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದು ಕೆಲವು ಹಿರಿಯ ಸರ್ಕಾರಿ ಅಧಿಕಾರಿಗಳು ಅಭಿಪ್ರಾಯಪಟ್ಟಿರ್ತಕ್ಕಂಥದ್ದು. ಸರ್ಕಾರ ಈ ರೀತಿ ವಿಧಾನವನ್ನು ಅನುಸರಿಸಿದರೆ ಸ್ನೇಹಿತರೆ, ಎಲ್ಲ ನೌಕರರಿಗೂ ಒಂದೇ ರೀತಿಯಲ್ಲಿ ವೇತನ ಹೆಚ್ಚಳ ಆಗೋದಿಲ್ಲ. ಅದರ ಬದಲಾಗಿ ಅವರವರ ಕಾರ್ಯಕ್ಷಮತೆಗೆ ತಕ್ಕಂತೆ ವೇತನ ಹೆಚ್ಚಳ ಆಗುವುದಂತೂ ಖಂಡಿತ. ಸೊ ಇದರಿಂದ ಈಕ್ವಲ್ ಆಗಿ ಆಗ್ತಾ ಇದ್ದಂಥ ವೇತನ ಹೆಚ್ಚಳ ಆಗೋದಿಲ್ಲ ಸ್ನೇಹಿತರೆ, ಇಲ್ಲಿಗೆ ಅದು ಕೊನೆಗೊಳ್ಳುತ್ತೆ. 8ನೇ ವೇತನ ಆಯೋಗದ ಬಗ್ಗೆ ಪ್ರಸ್ತುತ ಯಾವುದೇ ಯೋಚನೆ ಇಲ್ಲ ಅಂತ ಹಣಕಾಸು ಸಚಿವಾಲಯ ಇತ್ತೀಚೆಗೆ ಸಂಸತ್ತಿನಲ್ಲಿ ತಿಳಿಸಲಾಗಿದೆ, ಸ್ಪಷ್ಟವಾಗಿ ಹೇಳಿದೆ. ಇದಾದ ಬಳಿಕ ಸರ್ಕಾರವೇ ವೇತನ ಹೆಚ್ಚಳಕ್ಕೆ ಹೊಸ ವ್ಯವಸ್ಥೆ ಜಾರಿಗೆ ತರಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಸರ್ಕಾರವು ನೋಡಿ ಅವರವರ ಕಾರ್ಯಕ್ಷಮತೆ ಆಧಾರಿತ ವ್ಯವಸ್ಥೆಯನ್ನು ತರಬಹುದು, ಇಲ್ಲಾಂತಂದರೆ ಹಣದುಬ್ಬರ ದರವನ್ನು ಆಧರಿಸಿ ವೇತನ ಹೆಚ್ಚಳಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಇದೆರಡರ ಆಪ್ಷನಲ್ಲಿ ಯಾವುದಾದ್ರೂ ಒಂದು ರೀತಿಯ ಒಂದು ಹೊಸ ಯೋಜನೆಯನ್ನು ರೂಪಿಸ್ಬೋದು ಸರ್ಕಾರ. ಈ ರೀತಿಯ ವ್ಯವಸ್ಥೆ ಒಂದು ವೇಳೆ ಜಾರಿಗೆ ಬಂದರೆ ನೋಡಿ, ನಿಯಮಿತವಾಗಿ ವೇತನ ಹೊಂದಾಣಿಕೆಗೆ 10 ವರ್ಷ ಕಾಯಬೇಕಾಗಿಲ್ಲ. ಆದರೆ ಸದ್ಯಕ್ಕೆ ಈ ಬಗ್ಗೆ ಅಧಿಕೃತ ಯಾವುದೇ ಒಂದು ಸ್ಪಷ್ಟ ನಿರ್ಧಾರ ಸಿಕ್ಕಿಲ್ಲ ಇರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಏನೂ ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಸೊ ನಿಮಗೆ ಯಾವ ರೀತಿ ಏನು ಅನಿಸುತ್ತೆ ಈ ವ್ಯವಸ್ಥೆ ಒಂದು ಜಾರಿಗೆ ಬಂದರೆ, ಅಂದರೆ ಕಾರ್ಯಕ್ಷಮತೆ ಆಧಾರದ ಮೇಲೆ ಇವರು ವೇತನ ಹೆಚ್ಚಳವನ್ನು ಮಾಡಿದ್ರೆ ಅದು ಸರಿ ಅನಿಸುತ್ತಾ? ಅದರಿಂದ ಎಲ್ಲರಿಗೂ ಒಂದೇ ರೀತಿಯಾದಂತಹ ವೇತನ ಹೆಚ್ಚಳ ಅಂತೂ ಆಗೋದಿಲ್ಲ ಖಂಡಿತ. ಸೊ ಇದಕ್ಕೆ ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಮತ್ತೆ ಮತ್ತಷ್ಟು ಅಧಿಕೃತ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.